ಯಾರ ಬದುಕನ್ನೂ ಕಂಡು ಸಮಾಧಾನ ಪಟ್ಟುಕೊಳ್ಳಲಾಗದ ಬಾಳು ನನ್ನದು. ಶೌರ್ಯವಿಲ್ಲದ ಶಸ್ತ್ರದ ಬಾಳು, ನಿರ್ವೀರ್ಯಗೊಂಡ ಅಸ್ತ್ರದ ಬಾಳು. ಯಾರಿಗೆ ಬೇಕು ಈ ಹಾಳು ಬಾಳು? ಈ ಬಾಳನ್ನು ನಾನು ಬಾಳಲಾರೆ. ಬಾ, ಬಿಡುಗಡೆಗೊಳಿಸು ಬಾ. ನನ್ನಿಂದ ಆಗದು. ಬಾ, ಬಿಡುಗಡೆಗೊಳಿಸು ಬಾ. ಈ ಬಾಳನ್ನು ನಾನು ಬಾಳಲಾರೆ. ಬಾ, ಬಿಡುಗಡೆಗೊಳಿಸು ಬಾ, ಬಾ. ಬಿಡುಗಡೆ, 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 ಬಿಡುಗಡೆ.
ಹುಚ್ಚ, ಅವಿವೇಕಿಯಾಗಿ ಮಾತನಾಡಬೇಡ.
ಬೇರೆ ಏನಾದರೂ ಹೇಳುವುದಿದ್ದರೆ ಹೇಳು. ಇನ್ನೊಂದು ತಾಸಿನಲ್ಲಿ ನನಗೊಂದು ಕೆಲಸವಿದೆ, ಅಲ್ಲಿಯವರೆಗೂ ಹೊತ್ತು ಕಳೆಯಬೇಕು.
ಎಂದೂ ಮುಗಿಯದ ಹೊತ್ತನ್ನು ಕಳೆಯುವುದು ಎಂದರೇನು? ಕಾಲ ನನ್ನ ಪಾಲಿಗೆ ನಿಂತು ಹೋಗಿದೆ, ಅದು ಹರಿಯುವ ನೀರಾಗಿಲ್ಲ.
ನಿನ್ನ ಪಾಪದ ನದಿಯ ಪಾತ್ರ ಬಲು ದೊಡ್ಡದು ಅಶ್ವತ್ಥಾಮ.
ಯಾವತ್ತಾದರೂ ಒಂದು ದಿನ ಅದು ಸಮುದ್ರವನ್ನು ಸೇರಲೇಬೇಕಲ್ಲವೇ?
ಸರಿ, ಈ ಹಂಬಲ ನಿನಗೆ ಹಿತ ನೀಡುವುದಾದರೆ ನನ್ನ ಅಭ್ಯಂತರವೇನೂ ಇಲ್ಲ. ಇನ್ನೂ ಈ ಹಪಾಹಪಿಗೆ ಸಾಕು. ಹೇಳಿದನಲ್ಲ, ಏನಾದರೂ ಹೇಳುವುದಿದ್ದರೆ ಹೇಳು, ಹೇಳು.
ಅಶ್ವತ್ಥಾಮ, ಅಶ್ವತ್ಥಾಮ!
ಮಳೆ ಆಸರೆಗೆ ಯಾರೋ ಬಂದರು ಅನಿಸುತ್ತದೆ.
ದಟ್ಟ ಕಾಡು, ಈ ಪಾಳುಗುಡಿಗೆ ಯಾರು ಬರುತ್ತಾರೆ? ಅವನೊಬ್ಬನ ಬಿಟ್ಟು.
ಯಾರವನು?
ನಾರಾಯಣಪ್ಪ ಅಂತ. ನಾನು ನಿಶಾಚರನಾಗಿ ಅಲಿಯುತ್ತಿರುವಾಗ ಹೇಗೋ ನನ್ನ ಗುರುತು ಸಾಧಿಸಿಬಿಟ್ಟ. ಆಗಿಂದ ಜಯದ ಕತೆ ಹೇಳು, ಜಯದ ಕತೆ ಹೇಳು ಅಂತ ಕಾಡುತ್ತಿದ್ದಾನೆ. ಇನ್ನೂ ಒಂದ್ ಸ್ವಲ್ಪ ಉಳಿದಿದೆ, ಅದನ್ನೇ ಪೂರ್ತಿಯಾಗಿ ಹೇಳು ಅಂತ ಕೇಳೋದಕ್ಕೆ ಬಂದಿರ್ಬೇಕು.
ನಾರಾಯಣಪ್ಪ. ಮಿಕ ಬಾಗಿಲಿಗೆ ಬಂದಿದೆ, ತಡೆಯೋದು ತಪ್ಪಿತು.
ಯಾರೋ ನಾರಾಯಣಪ್ಪೇನೋ?
ಹೌದು, ನಾನೇ ಅಶ್ವತ್ಥಾಮ.